ಭಾಳ ಮಂದಿ ಯಾಮಾರ್ಸ್ಯಾನ್ರಿ ಅದು. ಏನು ದೊಡ್ಡ ದೊಡ್ಡ ಚಲೋ ಚಲೋ ವ್ಯಕ್ತಿಗಳಿಗೆ ಹೋಗ್ತಾರೆ, ಮತ್ತು ಸಾಮಾನ್ಯ ಜನರು ಅಲ್ರಿ. ನಾವು ಯಾರು ಸಾಮಾನ್ಯ, ನಾವು ರೈತರು ಇದ್ದೀವಿ ರೀ. ನಮ್ಗೇನು ಇಲ್ಲ, ನಮ್ಗೆ ಹಿಂಗೆ ಸಬ್ಸಿಡಿ ಏನೋ ನಾವು ಏನದ ಬಂದಿರ್ಬೋದು ಅಥವಾ ನಮ್ಗೆ ಆಧಾರ್ ಕಾರ್ಡ, ಪ್ಯಾನ್ ಕಾರ್ಡ ಇಂಥವೆಲ್ಲ ತೊಗೊಳಾರ್ರಿ.
ಎದ್ರ ಸಬ್ಸಿಡಿ ಹೇಳ್ಯಾರ ಅದು?
ನಮ್ಗೆ ಇದು ಗೌರ್ಮೆಂಟಿಂದ ಬಂದದ ಹೊಂಡಾ ಶೋರೂಮ್ದು ಅಷ್ಟೇ ಬಂದದ. 500 ಬೈಕ್ ಅಂತ ಹೇಳಿ ಫಸ್ಟಿಗೆ ಅಂದಾನ್ರಿ, 500 ಬೈಕಿನೂ ಸಬ್ಸಿಡಿ ಬಂದಾವ. ಯಾರು ತೊಗೊಳತ್ತ ಓಪನ್ ಶೋರೂಮ್ದಾಗ ಕೂತು ಸ್ಟೇಟ್ಮೆಂಟ್ ಕೊಟ್ಟಾನ್ರಿ. ಓಪನ್ ಶೋರೂಮ್ದಾಗ ಕೂತೆ ಮಾಡ್ಯಾರ, ಶೋರೂಮ್ದವರೇ ಎಲ್ಲ ಇದು ಮಾಡ್ಯಾರ ಅದು ನೋಡ್ರಿ, ಶೋರೂಮ್ದವರೇ ರೀ.
ಕೊಟ್ಟಿರ್ಬೇಕಾದ್ರೆ ಅದ್ರ ಹೆಸರು ನಿಮ್ಗೆ ಭಾಳ ಬರುತ್ತೆ.
ಈಗ ಏನದ, ನಾವು ಒಂದು ಥೋಡೆ ಬಂದು ಒಂದು 10-20 ಮಂದಿ ಅಷ್ಟು ಮುಂದೆ ಆಗೀವಿ ರೀ. ಉಳ್ಕಾದವ್ರು ಏನದ, ಅವ್ರು ಏನು ಕೊಟ್ಟವರು ಹಿಂಗೆ ಹಂಗೆ ತೊಡೆ ಒಳಗೆ ಏನದ ಹಿಂಗೆ ಒಬ್ರಿಗೊಬ್ರು ಅವ್ರವ್ರ ಮರ ಪತ್ಲೆ ನೀವು ಕೊಡ್ರಿ ಅಂತೇಳಿ ನಡ್ಬರ್ಕ ಏನದ ಒಬ್ಬ ಲೀಡ್ರ್ಗಳು ಈ ಸದ ಒಂದು ಊರಾಗ ಒಬ್ಬ ಲೀಡ್ರ್ ಅನ್ನಂದ್ರೆ ಆ ಲೀಡ್ರ್ ಮುಖಾಂತರ ಒಬ್ಬೊಬ್ರು ಕೊಡ್ಸ್ಯಾರ. ಆ ಲೀಡ್ರ್ಗಳಿಗೆ ಸ್ವಲ್ಪ ತೊಂದರೆ ಕೊಡ್ಲತ್ತಾರೆ ಜನರು, ಒಬ್ಬೊಬ್ರು ಇದು ಮಾಡ್ದವ್ರು. ನೀವು ನಿಮ್ಮ ಮಾರಿ ಕೊಟ್ಟಿವಿ, ನಾವು ಅವ್ನಿಗೆ ಕೊಟ್ಟಿಲ್ಲ, ಈ ಥರ ಅವ್ರಿಗೆ ಕಾಡ್ಲಾಕತ್ತಾರೆ. ಮತ್ತೆ ಏನು ಮಾಡ್ಬೇಕು, ಅವ್ರವ್ರು ಏನು ಮಾಡ್ಬೇಕು ರೀ? ಸ್ವಲ್ಪ ಅದಕ್ಕೆ ಏನಾರ ಮಾಡಿ ನ್ಯಾಯ ಒದಗಿಸಿ ಕೊಡ್ಬೇಕಂತ ನಾವು ನಿಮ್ಗೆ ಕೇಳ್ಕೊತೀವಿ.
ಇನ್ನು ಈ ಮಂಜುನಾಥ ದೊಡ್ಡಮನಿ ಜನರನ್ನ ಯಾಮಾರಿಸೋಕೆ ಅಂತಾನೆ ಸಖತ್ ಐಡಿಯಾಗಳನ್ನ ಹುಡುಕ್ತಾನೆ. ಅದರಲ್ಲಿ ಒಂದು ದೊಡ್ಡ ದೊಡ್ಡವರ ಜೊತೆಗೆ ಫೋಟೋ ಕ್ಲಿಕ್ಕಿಸಿಕೊಂಡು ಫೇಸ್ಬುಕ್ಗೆ ಹಾಕೊಂಡು ಸಚಿವರು, ಶಾಸಕರು, ಸಂಸದರ ಜೊತೆಗೆ ನಿಂತು ಫೋಟೋ ಕ್ಲಿಕ್ಕಿಸಿ ಅದನ್ನ ಫೇಸ್ಬುಕ್ ಗಳಲ್ಲಿ ಅಪ್ಲೋಡ್ ಮಾಡ್ತಿದ್ದ. ಈ ಫೋಟೋಗಳನ್ನ ನೋಡಿದ ಹಳ್ಳಿ ಜನರು ಇದೇನಪ್ಪ ಮಂಜುನಾಥ ಸಾಹೇಬ್ರು ದೊಡ್ಡ ದೊಡ್ಡವರ ಜೊತೆ ಇರ್ತಾರಲ್ಲ ಅಂತ ಹುಬ್ಬೇರಿಸಿದ್ರು. ಇನ್ನು ಜನರನ್ನ ಯಾಮಾರಿಸೋದಕ್ಕೆ, ಅವರನ್ನ ಮರಳು ಮಾಡಿ ಸುಲಿಯೋದಕ್ಕೆ ಮಂಜುನಾಥನ ಬತ್ತಳಿಕೆಯಲ್ಲಿ ಇನ್ನೆಷ್ಟು ಬಾಣಗಳಿವೆಯೋ ಗೊತ್ತಿಲ್ಲ.
ಬಬಲೇಶ್ವರ ಗ್ರಾಮದಾಗ ಮಂಜುನಾಥ ದೊಡ್ಡಮನಿ ಅಂತೇಳಿ ವ್ಯಕ್ತಿ ಏನು ಮಾಡ್ತಾನಂತಂದ್ರೆ ಜನರಿಗೆ ನಂಬಿಸಿ ಏನಪ್ಪ ಅಂತಂದ್ರೆ ದುಡ್ಡು ತೊಗೋತಾನೆ. ಯಾವ ಥರ ನಾನು ಬೈಕ್ ಇಸ್ಕೊಡ್ತೀನಪ್ಪ ಸಬ್ಸಿಡಿ ಒಳಗೆ ಅಂತೇಳಿ ದುಡ್ಡು ತೊಗೊಂಡು 70,000ರಿಂದ 80,000 ರೂಪಾಯಿ ದುಡ್ಡು ತೊಗೋತಾನೆ. ದುಡ್ಡು ತೊಗೊಂಡು ಫ್ರಾಡ್ ಮಾಡಿ ಇವತ್ತು ಮಂಜುನಾಥ ದೊಡ್ಡಮನಿ ಬೇರೆ ಎಲ್ಲೋ ಓಡಿ ಹೋಗ್ಯಾನ ಅವ. ಎಷ್ಟು 2.5 ಕೋಟಿ 3 ಕೋಟಿ ರೂಪಾಯಿ ತೊಗೊಂಡು ಓಡಿ ಹೋಗ್ಯಾನ. ಪಾಪ ಜನರಿಗೆ ಭಾಳ ತೊಂದರೆ ಮಾಡಿ ಹೋಗ್ಯಾನ. ಏನಂತಂದ್ರೆ ಸಬ್ಸಿಡಿ ಒಳಗೆ ಲೋನ್ ಮೇಲೆ ನಿನ್ನ ಗಾಡಿ ಕೊಡಿಸ್ತೀನಪ್ಪ ಅಂತಂದು ಇವತ್ತು ಒಂದು 500ರಿಂದ 400 ಜನಕ್ಕೆ ಅಮೌಂಟ್ ತೊಗೊಂಡು ಓಡೋಗ್ಯಾನ ಅವ. ಈಗ ಆಲ್ರೆಡಿ ಒಂದು 180 150 ಜನರಿಗೆ ಬೈಕ್ ಇಸ್ಕೊಡ್ಸ್ಯಾನ. ಸಂಬಂಧಪಟ್ಟ ಫೋಟೋಗಳನ್ನು ನನ್ನ ಹತ್ರ ಅದಾವ. ಏನಂತಂದ್ರೆ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಕೂಡ ಸಿಂದಗಿ ತಾಲೂಕಿನ ಒಳಗೆ ಗಾಡಿ ಬೈಕ್ ತೊಗೋತಾರ. ಬೈಕ್ ತೊಗೊಂಡು ಅದ್ರ ಮ್ಯಾಗ ಅದು ಎಲ್ಲದು ಅವ್ರದ್ದು ಒಂದು ಲಿಸ್ಟೇ ಅದು ನನ್ನ ಹತ್ರ. ಪೊಲೀಸ್ ಅಂತೇಳಿ ಬರ್ಸ್ಕೊತಾರೆ ಗಾಡಿ ಮ್ಯಾಗ. ಅವ್ರು ಏನು ಮಾಡ್ಯಾರ ಈಗ ಇಲಾಖೆಗೆ ಗೊತ್ತಿದ್ರು ಕೂಡ ಯಾಕೆ ಕಣ್ಣು ಮುಚ್ಕೊಂಡು ಕೂತದ ನನಗೊಂದು ಇದು ಮೂಡ್ಲಾಗತ್ತದ ನನ್ನಲ್ಲಿ. ಯಾಕಪ್ಪ ಅಂತಂದ್ರೆ ಈ PSI ಸಾಹೇಬ್ರಿಗೆ ಹೋಗಿ ಕೇಸ್ ಕೊಟ್ಟಾಗ ಏ ನಾ ಮಾಡ್ತೀನಿ ಮಾಡ್ತೀನಿ ಅಂತ ಮುಂದೂ ಹಾಕ್ಯಾರ. ದಯವಿಟ್ಟು ಸಾಹೇಬ್ರೆ ಅವ್ನಿಗೆ ತಕ್ಕ ಪಾಠ ಕಲಿಸ್ರಿ. ಯಾಕಂತಂದ್ರೆ ಮಂಜುನಾಥ ದೊಡ್ಡ ಮನೆಗೆ ಬೂಟ್ಗಲ್ಲೇ ಒದಿರಿ ಅಂತೇಳಿ ಈ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೋತೀನಿ. ಪಾಪ ಹಳ್ಳಿಲಿಂದ ದುಡ್ಕೊಂಡು ಬಂದ ಜನರಿಗೆ ತೊಂದರೆ ಮಾಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಇನ್ನೊಬ್ರ ಹತ್ರ ಕೂಲಿ ನಾಲಿ ಮಾಡಿ ಮುಸ್ರಿ ಬಳ್ದು ಗಳಿಸಿರ್ತಾರ ದುಡ್ಡ, ಆ ದುಡ್ಡನ್ನ ರಿಟರ್ನ್ ಮಾಡ್ರಿ ದಯವಿಟ್ಟು ಸಾಹೇಬ್ರೆ, ಅವ್ರಿಗೆ ನ್ಯಾಯ ಕೊಡಿಸ್ರಿ.
ಮಂಜುನಾಥ ಸಾಧಾರಣ ಆಸಾಮಿ ಅಲ್ಲ. ಈತನಿಗೆ ಪಾಂಡಿಚೇರಿ ಮೂಲದ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಬೇರೆ ಸಿಕ್ಕಿದೆಯಂತೆ. ಇವನ ಅದ್ಯಾವ ಕರ್ಮಕಾಂಡ ಕಂಡು ಇವನಿಗೆ ಡಾಕ್ಟರೇಟ್ ಕೊಟ್ಟಾರೋ ಗೊತ್ತಿಲ್ಲ. ತನಗೆ ಡಾಕ್ಟರ್ ಸಿಕ್ಕಿದೆ ಅಂತ ಅವನೇ ತನ್ನ ಫೇಸ್ಬುಕ್, ಇನ್ಸ್ಟಾದಲ್ಲಿ ಫೋಟೋಗಳನ್ನ ಹಾಕಿ ಪೋಸ್ಟ್ ಮಾಡಿದ್ದಾನೆ. ಅದ್ಯಾವುದು ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿ ಅಂತೆ. ದಿಕ್ಕು ಅಡ್ರೆಸ್ ಇಲ್ಲದಿರೋ ಈ ಯೂನಿವರ್ಸಿಟಿಯಿಂದ ಮಂಜುನಾಥನಿಗೆ ಡಾಕ್ಟರೇಟ್ ಅಂತೆ. ಇದನ್ನ ಈತ ಫೇಸ್ಬುಕ್ ನಲ್ಲಿ ಹಾಕೊಂಡು ಪುಂಗಿದ್ದಾನೆ. ಆದ್ರೆ ಇವತ್ತು ಈತನ ಬಣ್ಣ ಬಯಲಾಗಿದೆ. ಈತನ ಮೋಸದ ಜಾಲಕ್ಕೆ ಸಿಕ್ಕಿಕೊಂಡವರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಆದ್ರೆ ಆತ ಈಗ ಎಸ್ಕೇಪ್. ಅವನ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ.
ಮಂಜುನಾಥ್ ದೊಡ್ಡಮನಿ ಅಂತ ಹೇಳಿ ಬಬಲೇಶ್ವರದ ಈ ಥರ ಏನದ ಸಬ್ಸಿಡಿ ಸ್ಕೀಮ್ ಬಂದಿದೆ ಹೊಂಡಾ ಶೋರೂಮ್ದಿಂದ, 500 ಬೈಕ್ ಅವ, ಯಾರ್ಯಾರು ಬೇಕಾದ್ರೆ ತೊಗೊಳ್ಳಿ ಅಂತೇಳಿ ಒಂದು ಥೋಡೆ ಮಂದಿಗೆ ಎಲ್ಲರಿಗೆ ಇದು ಮಾಡೋಣ. ಮಂದಿ ಎಲ್ಲ ಫಸ್ಟಿಗೆ 70,000 45,000 ರೂಪಾಯಿ ಸಬ್ಸಿಡಿ ಬರ್ತದೆ, ಆಧಾರ್ ಕಾರ್ಡ ಪ್ಯಾನ್ ಕಾರ್ಡ ಹಿಂಗೆ ಕೊಡ್ಬೇಕಂತೇಳಿ ಎಲ್ಲ ಡಾಕ್ಯುಮೆಂಟ್ಸ್ನ ತೊಗೊಂಡನ್ರಿ ಅವ್ನು, ಆಧಾರ್ ಕಾರ್ಡ ಪ್ಯಾನ್ ಕಾರ್ಡ್ ರೀ. ತೊಗೊಂಡು ಏನದ ಒಂದು ತಿಂಗಳು ಬಿಟ್ಟು ಬಿಟ್ಟು ಬರ್ರಿ ಅಂತೇಳಿ ಒಂದೊಂದು ತಿಂಗಳು 70-70 ಸಾವಿರ ತೊಗೊಂಡು ಆ ಥರ ಏನದ ಒಂದೊಂದು ಹಳ್ಳಿ ಒಳಗೆ ಎರಡು ಮೂರು ಎರಡು ಮೂರು ಗಾಡಿ ಕಳ್ಸ್ಯಾನ ರೀ. ಯಾರ್ಯಾರು ಫಸ್ಟಿಗೆ ಸ್ಟಾರ್ಟಿಂಗ್ ರೊಕ್ಕ ಕೊಟ್ಟವ್ರಿಗೆ ಕೊಟ್ಟು ಏನದ ಆ ನಂತರ ಏನದ ಎಲ್ಲ ದುಡ್ಡು ಬಂದಿದ್ದು ಒಂದು 100-120 ಮಂದಿಗೆ ಹಂಗೆ ದುಡ್ಡು ತೊಗೊಂಡು ಈಗ ಪರಾರಿ ಆಗಿದ್ದಾನೆ ರೀ. ಈಗ ಅವ್ನ ಮ್ಯಾಗೆಲ್ಲ ಕೇಸ್ ಅದೆಲ್ಲ ಆಗ್ಯದ ರೀ. ಕೇಸ್ ಆಗ್ಯದ, 2 ತಿಂಗಳು ಆಯ್ತು ಕೇಸ್ ಆಗಿ. ಅದು ಎನ್ಕ್ವೈರಿನ ಕೇಳೋಣ ಏನಾದ್ರು ನಡ್ದದ ಹಂಗೆ ಹಿಂಗೆ ಅದೇ ಹೇಳತ್ತಾರ ರೀ. ನೋಡಮ್ರಿ ನಾ ಅದು ಏನಾದ್ರು ಮಾಡ್ಕೆ ಎಲ್ಲರೂ ಕೂಡ ನಮಗೆ ಒಂದು ಜರ ಇದು ಮಾಡಿ ಕೊಡ್ಬೇಕು ರೀ. ಆತನಿಗೆ ತಕ್ಕ ಶಿಕ್ಷೆ ಆಗ್ಬೇಕಂತೇಳಿ ನಾವು ಇದು ಮಾಡ್ತೀವಿ.
ಎಷ್ಟು ಅಮೌಂಟಿದ್ದು?
1.5 ಕೋಟಿಯಿಂದ 2 ಕೋಟಿ ರೂಪಾಯಿ ಎಷ್ಟು ಯಾಮಾರ್ಸ್ಯಾನ ರೀ ಅಂದ್ರೆ. ಫೋನ್ಪೇ ಎಲ್ಲ ಪ್ರೂಫ್ನ ಅದಾವ, ಫೋನ್ಪೇ ಅಲ್ಲಿಂದ ಕ್ಯಾಶ್ ಕೂಡ ತೊಗೊಂಡಾರಿ, ಮೊಬೈಲ್ದಾಗ ರೆಕಾರ್ಡಿಂಗ್ ಅವ್ರಿ, ಎಲ್ಲ ಆಲ್ರೆಡಿ ಎಲ್ಲನೂ ಅವ್ರಿ. ಇದ್ರೂ ಏನದ ಸ್ವಲ್ಪ ಅವು ಇದು ಕಾರಣಕ್ಕಾಗಿ ಏನದ ಅದು ಯಾರೂ ಇದು ಮಾಡಲ್ಲಾಗ್ಯಾರ. ಜರ ಇದು ಮಾಡ್ಕೆ ಮಾಡ್ಬೇಕಂತೇಳಿ ಇದು ಮಾಡ್ತಾರೆ.
ಇವತ್ತಲ್ಲ ನಾಳೆ ಪೊಲೀಸರು ಮಂಜುನಾಥ್ನನ್ನ ಬಂಧಿಸ್ತಾರೆ. ಆದ್ರೆ ಸಬ್ಸಿಡಿ ಆಸೆಗೆ ಬಿದ್ದು ಹಿಂದೆ ಮುಂದೆ ನೋಡದೆ ಹಣ ಕೊಟ್ಟು ಜನರು ಈಗ ತಲೆ ಮೇಲೆ ಕೈ ಹೊತ್ತು ಕೂರುವಂತಾಗಿದೆ. ಈಗ ಒಂದು ಚಿಕ್ಕ ಬ್ರೇಕ್ ತಗೋಣ. ಬ್ರೇಕ್ ಆದ್ಮೇಲೆ ಅಂಕಲ್ ಕಾಟ ತಾಳಲಾರದೆ ಪ್ರಾಣ ಬಿಟ್ಟ ಅಮಾಯಕ ಹೆಣ್ಣು ಮಗಳ ಕತೆ ಹೇಳ್ತೀನಿ.
ಇದೇ ಅವಕಾಶ.